Hi fam, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಜೇ ಜೇನ ಕೈ ಮುಕ್ಕೋ, ಒಳ್ಳೇದು ಮಾಡು ಅನ್ನು. ಅಲ್ಲಿ ಜೇ ಜೇ ನೋಡ್ಬಿಟ್ಟು ಕೈ ಮುಕ್ಕೊಳ್ಳಿ. ಜೇ ಜೇ ಒಳ್ಳೇದು ಮಾಡಪ್ಪ, ನನಗೆ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಪ್ಪ. ನೋ ಸುಟ್ಟೆ ಅದು ಮಾಡಿ ಸಾಕು. ಯಪ್ಪ ನನ್ನ ಮಗನೇ, ಭಯನೇ ಆಗಲ್ವಾ ನಿಂಗೆ? ಈಗ ತಾನೇ ಪೂಜೆ ಮಾಡ್ದಲ್ಲ, ಬನ್ನಿ ಸುಡುತ್ತೆ. ಸೊ ಸಿಂಪಲಾಗಿ ಇವತ್ತು ಹೂವು ಏನೂ ಇರಲಿಲ್ಲ. ಸೊ ಇರೋಷ್ಟು ಫ್ರಿಜ್ಜಲ್ಲಿ ಸ್ವಲ್ಪ ಹೂವನ್ನ ಎತ್ತಿಟ್ಟಿದ್ದೆ, ಹಾಗಾಗಿ ಇಷ್ಟೇ ಇಷ್ಟು ಇದ್ದಿದ್ದು ಬಿಡಿ ಹೂವು. ಸೊ ಅದನ್ನೇ ಮುಡ್ಸಿದ್ದೀನಿ ದೇವ್ರಿಗೆ. ಯಾವಾಗಲೂ ಜಗಮಗ ಅನ್ನೋದು ದೇವ್ರ ಮನೆ. ಇವತ್ತು ಸ್ವಲ್ಪ ಬಿಡಿ ಹೂವು ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹೂವು ಮುಡ್ಸಿದ್ದೀನಿ ಅಷ್ಟೇ. ಪೂಜೆ ಎಲ್ಲ ಆಯಿತು. ಈಗ ಲಿಶಾಂತ್ ಸುಡುತ್ತೆ, ಅಲ್ಲಿ ಹೋಗ್ಬಾರ್ದು. ಸೊ ಪೂಜೆ ಎಲ್ಲ ಆಯಿತು. ತುಂಬ ಸ್ವೆಟ್ ಆಗಿಬಿಟ್ಟಿದ್ದೀನಿ. ಸೊ ಅರ್ಧಕ್ಕರ್ಧ ವೀಡಿಯೋ ಮಾಡಿದೆ, ಏನಕ್ಕೆ ಅಂತ ಹೇಳಿದ್ರೆ ಟ್ರೈನ್ ಲೇಟ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಬೇಗನೆ ಬಂದುಬಿಟ್ಟೆ, ವೀಡಿಯೋ ಸ್ಟಾಪ್ ಮಾಡಿ. ಸೊ ಇವಾಗ ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ. ಮಹಿ ಫ್ರೆಂಡು, ಸೊ ಅಣ್ಣ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿದ್ರು. ಸೊ ಅವರೇ ಲಗೇಜ್ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಅವರೇ ತಗೊಂಡು ಹೋಗ್ತಾ ಇದ್ದಾರೆ. ರೈಲ್ವೆ ಸ್ಟೇಷನ್ಗೆ ರೀಚ್ ಆಗಿದ್ದೀವಿ. ರಾಮನಗರ ರೈಲ್ವೆ ಸ್ಟೇಷನ್ ಇದು. ರಾಮನಗರ ರೈಲ್ವೆ ಸ್ಟೇಷನ್. ಟ್ರೈನ್ ಹೊರಟಿದೆ ಅಂತ ಫೋನ್ ಮಾಡಿದ್ರು. ಸೊ ಇವಾಗ ಟ್ರೈನ್ ಕ್ಯಾಚ್ ಮಾಡೋಣ. ಅಯ್ಯಪ್ಪ, ಸ್ವೆಟ್ ಆಗ್ಬಿಟ್ಟಿದ್ದೀವಿ. ಮಳೆ ಬಂತು, ಹಾಗೆ ಬಿಸಿಲು ಕೂಡ ಬಂದಿದೆ. ಅಲ್ಲಿ ಟಿಕೆಟ್ ತಗೋತಾ ಇದ್ದಾರೆ. ಲಿಶಾಂತು ಟ್ರೈನ್ ನೋಡ್ಬಿಟ್ಟು ಟ್ರೈನ್ ಟ್ರೈನ್ ಅಂತೆ. ಟ್ರೈನಲ್ಲೇ ಹೋಗೋದು ಇವಾಗ, ಟ್ರೈನಲ್ಲೇ ಹೋಗೋದು ನಾನು ನೀನು. ನೋಡ್ತಾ ಇದ್ದಾನೆ. ಇಲ್ಲಿ ಲಿಶು, ಇಲ್ಲಿ ನೋಡಿ, ಇಲ್ಲಿ ಲಿಶು, ಇಲ್ಲಿ ಅವ್ನು ಸುತ್ತ ನೋಡ್ತಾ ಅವನೇ. ಹಾಯ್ ಹಾಯ್, ಇಲ್ಲಿ ಇಲ್ಲಿ ನೋಡ್ರಿ ಲಿಶು, ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಬಿಟ್ಟೇನಿ ಇಲ್ಲಿ. ಪಪ್ಪ ಪಪ್ಪ ಫೋಟೋ ಕಳ್ಸೋಣ. ಕೈಯಿಂದ ತೆಗಿಬೇಕು, ಹೊಡಿತಾರೆ ಅವರು.
ನಿಶಾಂತ್, ನಿಶಾಂತ್, ಏಯ್ ಏನು ಮಾಡ್ತಿದ್ದೀರಾ? ಲಿಶು ಅವನು ಬೀಳ್ಸ್ ಗಿಳ್ಸ್ಬಿಟ್ಯಾ? Train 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 ಟ್ರೈನಲ್ಲಿ ಹೋಗ್ತಿದ್ದೀವಿ ನಾವು. ಏನೆಲ್ಲ ಸರ್ಕಸ್ ಮಾಡ್ತಾವ್ ನೋಡಿ ನನ್ನ ಮಗ. ಹಾಂ, ಏನೋ ನಿಂದು ಸುಬ್ಬು, ಇಲ್ಲಿ ಟ್ಯಾಪ್ ಮಾಡು. ಏನು ನನ್ನ ಕಾಲು ತುಳಿಯಕ್ಕೆ ಬರ್ತಿದ್ಯಾ ನೀನು? ನೋ ಲಿಶು, ನೋ ನೋ, ಹಾಗೆಲ್ಲ ಮಾಡಬಾರ್ದು. ಗುಡ್ ಬಾಯ್ ಅಲ್ವಾ ನೀನು? ಟ್ರೈನ್ ಬಂತು ಈಗ ನಾಯಂಡಹಳ್ಳಿಲಿ ಇದ್ದೀವಿ. ಸ್ಟಾಪ್ ಕೊಟ್ಟಿದೆ ನಾಯಂಡಹಳ್ಳಿಗೆ. ನಾಯಂಡಹಳ್ಳಿ ಸ್ಟಾಪ್ ಕೊಟ್ಟಿದೆ. ಆ್ಯಂಡ್ ಯಾರೂ ಇಲ್ಲ ಟ್ರೈನಲ್ಲಿ, ಆರಾಮಾಗಿ ಹೋಗ್ಬೋದು. ಪ್ಯಾಸೆಂಜರ್ಸ್ ಅಷ್ಟಾಗಿಲ್ಲ, ಕಡಿಮೆ ಇದ್ದಾರೆ. ಸೊ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಏ ಏ ಏ ಏ ಏ no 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 no, ಅಮ್ಮನ ಮಾತು ಕೇಳ್ಬೇಕು ಸ್ವಲ್ಪ. ಒದ್ದಾಡ್ತಿದ್ದಾನೆ ಮಲ್ಕೊಂಡು. ಮಹಿ ಕಾಲ್ ಮಾಡಿದ್ರು ಎಲ್ಲಿದೀಯಾ ಅಂತ. ಸೊ ಹೇಳಿ ಹೇಳಿದ್ದೀನಿ ಬರ್ತಾ ಇದ್ದೀನಿ, ಇನ್ನೇ ನಿಯರ್ ಇದ್ದೀನಿ ಅಂತ. ನಿಶೋ, ನಿಶಾಂತ್, ಲಿಶು, ಲಿಶು, ಯಪ್ಪ ನನ್ನ ಮಗನ ಕೂಗಷ್ಟರಲ್ಲಿ. ಬನ್ನಿ ಇಲ್ಲಿ. ಎಕ್ಸ್ಪೆಕ್ಟೇ ಇಲ್ಲ. ಏಯ್ ಕಳ್ಳ ಬಾರ ಇಲ್ಲಿ, ಕರ್ಕೊಂಡು ಹೋಗ್ಬಿಡ್ತಾರೆ ಬಾ. ಲಿಶಾಂತ್, ಲಿಶಾಂತ್, ಏಯ್ ಗಲೀಜಿರುತ್ತೆ ಅಲ್ಲಿ. ಇಲ್ಲಿ ಬಾ, ಇಲ್ಲಿ ಆಟ ಆಡು, ಇಲ್ಲಿ ಕ್ಲೀನ್ ಮಾಡಿದ್ದೀನಿ ಬಾ.
ಏನು ಮಾಡಬೇಡ ಅಂತೀವೋ ಅದನ್ನೇ ಮಾಡೋದು ಮಕ್ಕಳು. ಯಾರಿಗಮ್ಮ ಹೇಳ್ತಿರೋದು? ಬನ್ನಿ ಇಲ್ಲಿ. ಓಕೆ ಬಾಯ್, ನಾನು ಹೋಗ್ಲಾ? ಲಿಶು ಇವನು ಕ್ಲೀನ್ ಮಾಡಕ್ಕೆ ಕರ್ಕೊಬಂದಿದ್ದೀನಿ ಅನ್ನಿಸ್ತದೆ ಮೇ ಬಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ನಿಂತಿದ್ದಾನೆ. ಲಿಶಾನ್ ಬ್ಯಾಗ್ ಕೊಡಿ ನನಗೆ, ಬ್ಯಾಗ್ ಕೊಡಿ, ಬ್ಯಾಗ್ ಕೊಡಿ. ನೋಡು ಕೈ ಏನಾಗಿದೆ, ಬೇಕೇಟು? ಅಪ್ಪ ಬಂದರು ಒಯ್ತಾವ್ರೆ ನಡ್ಕೊಂಡು. ಪಪ್ಪ ಬಂದ್ರಾ? ಪಪ್ಪ ಏ ಬರ್ತಿದ್ದೀನಿ, ನಾನು ಬರ್ತಾ ಇದ್ದೀನಿ, ನಾನು ಬರ್ತಿದ್ದೀನಿ. ಮೈ ಬಂದರು, ಸೊ ಹೋಗ್ತಾ ಇದ್ದೀವಿ. ಮಳೆ ಬರ್ತಾ ಇದೆ ಹೊರಗಡೆ, ಬರ್ತಿದ್ದೀನಿ. ನೋ
ನೋ ನೋ, ಅಲ್ಲಿ ಬೇಡ, ಅಲ್ಲಿ ಬೇಡ, ಬೇಡ, ಅಲ್ಲಿ ಬಾ, ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ.
ಅಪ್ಪ ಮಗ ಅಂತೂ ಎಷ್ಟು ಆಟ ಆಡ್ತಿದ್ರು ಅಂದರೆ, ಸೊ ಮಹಿ ಲಿಶಾಂತ್ನ ಹಿಡ್ಕೊಳ್ಳೋದೇ ಆಗ್ಬಿಟ್ಟಿತ್ತು. ಯಾಕಂದರೆ ಅವನು ಇಲ್ಲೆಲ್ಲ ಓಡಾಡಿಕೊಂಡು ಆಟ ಆಡ್ಕೊಂಡಿದ್ದ, ಅಂದರೆ ಅಷ್ಟು ಆ್ಯಕ್ಟಿವ್ ಆಗಿದ್ದ ಲಿಶಾಂತು. ಸೊ ನಾವಿಲ್ಲಿ ಏನಕ್ಕೆ ವೆಯ್ಟ್ ಮಾಡ್ತಿದ್ವಿ ಅಂತ ಹೇಳಿದರೆ, ಮಹಿ ಫ್ರೆಂಡ್ಸ್ ಬರಬೇಕಿತ್ತು. ಫ್ರೆಂಡ್ಸ್ ಅಂತ ಹೇಳಿದರೆ ಈಗ ಟ್ರೈನಲ್ಲಿ ಎಲ್ಲ ಟ್ರಾವೆಲ್ ಮಾಡ್ತಾ ಇರ್ತಾರಲ್ವ ಆಫೀಸ್ಗೆ ಹೋಗಬೇಕಾದ್ರೆ, ಸೊ ಅವ್ರು ಅಷ್ಟು ಜನ ಈಗ ಫ್ರೆಂಡ್ಸ್ ಆಗಿದ್ದರು. ಸೊ ಆ ಒಂದು ಬೋಗಿಲಿ ಯಾರೆಲ್ಲ ಕೂತ್ಕೊಳ್ತಾಯಿದ್ರು ವರ್ಕ್ ಮಾಡೋದಕ್ಕೆ, ಈಗ ಟ್ರಾವೆಲ್ ಮಾಡ್ತಾ ಇರ್ತಾರೆ ಗೊತ್ತಾ, ಒಂದು ಟ್ರೈನ್ ಅಂದಮೇಲೆ ಅಕ್ಕಪಕ್ಕದವ್ರು ಪರಿಚಯ ಇದ್ದೇ ಇರ್ತಾರೆ. ಸೊ ಆ ಒಂದು ಟೀಮ್ ಜೊತೆ ನಾವಿವತ್ತು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಗಡಿಬಿಡಿಲಿ ಬೇಗ ಬೇಗನೆ ವೀಡಿಯೋ ಮಾಡಿಕೊಂಡೆ ಆ್ಯಂಡ್ ಜಾಸ್ತಿ ವೀಡಿಯೋ ಕೂಡ ಮಾಡ್ಕೊಳ್ಳಿಲ್ಲ. ನಾವು one two to three months back train book ಟಿಕೆಟ್ನೆಲ್ಲ book ಮಾಡ್ಕೊಂಡಿದ್ವಿ ನಾವು, ಸ್ಲೀಪರ್ದು ಬುಕ್ ಮಾಡ್ಕೊಂಡಿದ್ದಿದ್ದು. ಸೊ ನಾವು ಮಂತ್ರಾಲಯ ರೀಚ್ ಆದಾಗ ಟೈಮ್ನ ನೀವು ನೋಡ್ತಾ ಇರ್ಬೋದು, ಎರಡೂವರೆ ಆಗಿದೆ ಬೆಳಗಿನ ಜಾವ. ಸೊ ಹಾಗಾಗಿ ನಾನು ಯಾಕಂದರೆ ಎಲ್ಲ ಹೊಸಬ್ರಲ್ವ, ಮಾತಾಡೋದು ಪರಿಚಯ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ ಅಂತ ಹೇಳಿ ವೀಡಿಯೋ ಮಾಡ್ಕೊಂಡಿಲ್ಲ. ಎರಡೂವರೆಗೆ ರೀಚ್ ಆಗಿದ್ದೀವಿ ಮಂತ್ರಾಲಯ. ಸೊ ಈಗ ಹೊರಡ್ತಾ ಇದ್ದೀವಿ.
ಅಲ್ಲಿಂದ ಬಂದ ತಕ್ಷಣವೇ ನಾವು ರೂಮಲ್ಲಿ ಆರಾಮಾಗಿ ನಿದ್ದೆ ಮಾಡಿ ಐದು ಗಂಟೆ ಐದೂವರೆಗೆ ಎದ್ದು ಸ್ನಾನ ಮಾಡ್ಕೊಂಡ್ವಿ. ನಾನು ಲಿಶಾಂತ್ ಇಬ್ಬರು ರೆಡಿ ಆಗಿಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವಿವಾಗ ಏನು ಸ್ಟೇ ಆಗಿದ್ದೀವಿ ಈ ರೂಮು ಅಷ್ಟೇ ಗೌರ್ಮೆಂಟ್ ಅವ್ರದ್ದೇ. ಸೊ ಗೌರ್ಮೆಂಟಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾರೆ ಅಂಥವ್ರಿಗೆ ಅಂತಲೇ ಈ ಒಂದು ಪ್ಲೇಸಸ್ ಇರುತ್ತೆ. ಸೊ ಮೊದಲೇ ನಾವು ಬುಕ್ ಮಾಡಿಕೊಂಡು ಅದಾದಮೇಲೆ ಮಂತ್ರಾಲಯಕ್ಕೆ ಹೋದಾಗ ನಮಗೆ ರೂಮ್ಸ್ ಎಲ್ಲ ಅವೈಲಬಲ್ಸ್ ಇರುತ್ತೆ. ಆ್ಯಕ್ಚುಲಿ ಮಂತ್ರಾಲಯ ಅಂತ ಹೇಳಿದ್ರೆ ಇದೊಂಥರ ಸಡನ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ದೇವ್ರನ್ನ ನೋಡಬೇಕು ಅಂತ ಅಂದಾಗ ನಾವು ಹೋಗೋದಕ್ಕಾಗಲ್ಲ, ದೇವ್ರು ನಮ್ಮನ್ನೇ ಕರೆಸ್ಕೊಳ್ತಾರೆ, ನಾನು ನಿನ್ನನ್ನು ನೋಡಬೇಕು ಬಾ ಅಂತ ಅನ್ನೋ ಥರ ಇರುತ್ತೆ. ಸೊ ಇದೇನೋ ಒಂಥರ ಮೈ ಜುಮ್ ಅನಿಸುತ್ತೆ ದೇವ್ರ ಹತ್ತತ್ರ ಹೋಗ್ತಾ ಇದ್ದಂಗೆ. ಈ ಚುಚ್ಚುತ್ತು ಕಾಲು ಇಟ್ಕೊಳ್ಳಿ ನೀವೇನೆ, ಮೂರು ಜನ ಕಾಣಿಸೋಂಗೆ. ಪುಟಾಣಿ ಹಾಯ್ ಮಾಡು ಪುಟಾಣಿ.
ಹಾಯ್ ಲಿಶು, ಲಿಶುಮಾ, ಹಾಯ್.
ಅವ್ನು ಜಸ್ಟ್ ಈಗ ಎದ್ದಿದ್ದಾನೆ ಪಾಪ. ಬೇಗ ಬೇಗ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಟೆಂಪಲ್ಗೆ.
ಹಾಯ್ ಹಾಯ್.
ನೋಡಿ ಹೂ ಮುಡ್ಸಿದ್ರು ಮೈ ನಂಗೆ ಮಲ್ಲಿಗೆ ಹೂ ಹೇಗೆ ಕಾಣಿಸ್ತದೆ. ಕೂದಲು ಫ್ರೀ ಬಿಟ್ಟಿರೋದು ಜಾರ್ಕೊಳ್ಳುತ್ತೆ. ಎಲ್ಲಿ ಕೈ ಬಿಡ್ರಿ. ಹಾ ಬನ್ನಿ ಬನ್ನಿ ಬನ್ನಿ.
ಫಾಲೋವರ್ ಜಾಸ್ತಿ ಬರಲಿ ನಮ್ದು.
ಸೊ ನಾನು ಆಗಲೇ ಹೇಳಿದೆ ಅಲ್ವಾ, ಮಹಿ ಜೊತೆ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತಾರಲ್ಲ, ಸೊ ಅವರೆಲ್ಲ ಇವಾಗ ತೋರಿಸ್ತೀನಿ ನೋಡಿ ನೀವು. ನಾನು ಯಾರ ಜೊತೆನೂ ಏನಂತಾರೆ ಮಾತಾಡಿರಲಿಲ್ಲ, ಯಾವತ್ತೂ ಯಾರನ್ನೂ ಮೀಟ್ ಮಾಡಿರಲಿಲ್ಲ ನಾನು. ಸೊ ಫಸ್ಟ್ ಟೈಮು ನಿನ್ನೆ ಮೀಟ್ ಮಾಡಿದ್ದು. ಆ್ಯಂಡ್ ನಿನ್ನೆ ನೈಟು ಮಾತಾಡ್ತಾ ಮಾತಾಡ್ತಾ ಎಷ್ಟೋ ದಿನದ ಪರಿಚಯ ಅನ್ನೋ ಥರ ಫೀಲ್ ಆಗಿಬಿಡ್ತು ನಮಗೆಲ್ಲರಿಗೂ. ಸೊ ಅಷ್ಟು ಚೆನ್ನಾಗಿ ಮಾತಾಡಿಕೊಂಡು ಫುಲ್ ಎಂಜಾಯ್ ಮಾಡಿದ್ದೀವಿ. ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಹೇಳಿ ಎರಡು ತಿಂಗಳು ಮೂರು ತಿಂಗಳು ಹಿಂದೆಯೇ ಟ್ರೈನ್ ಬುಕ್ಕೆಲ್ಲ ಮಾಡ್ಕೊಂಡಿದ್ವಿ. ಆ್ಯಂಡ್ ದರ್ಶನಕ್ಕೂ ಅಷ್ಟೇ ಫ್ರೀ ಟಿಕೆಟ್ ಅಂದರೆ ಆಫೀಸ್ ಕಡೆಯಿಂದನೇ ಇವರು ಲೆಟರ್ನೆಲ್ಲ ಬರ್ಸ್ಕೊಂಡು ಬಂದಿದ್ದರು. ಸೊ ಹಾಗಾಗಿ ಇಲ್ಲಿ ನಾವು ಆ ಟಿಕೆಟ್ನ ತೋರಿಸ್ಬಿಟ್ಟು, ಅಂದರೆ ಲೆಟರ್ನ ತೋರಿಸ್ಬಿಟ್ಟು ನಾವು ಫ್ರೀ ದರ್ಶನನ ಮಾಡಿದ್ವಿ. ಅಂದರೆ ಡೈರೆಕ್ಟ್ the ದರ್ಶನ ಅಂತಾರೆ ಗೊತ್ತಾ, ಸೊ ಹಾಗೆ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗೋದ್ರ ಬದಲು ಡೈರೆಕ್ಟಾಗಿ ದರ್ಶನಕ್ಕೆ ಹೋದ್ವಿ ನಾವು. ಸೊ ತುಂಬ ಚೆನ್ನಾಗಿತ್ತು ದರ್ಶನ, ದೇವ್ರನ್ನ ಕಣ್ಣಾರ ನೋಡ್ಕೊಂಡು ಬಂದ್ವಿ. ಇದು ನಾನು ಎರಡನೇ ಸಲ ಹೋಗ್ತಾ ಇರೋದು ಮಂತ್ರಾಲಯಕ್ಕೆ. ನೀವೆಲ್ಲ ಎಷ್ಟು ಸಲ ಮಂತ್ರಾಲಯಕ್ಕೆ ಹೋಗಿದ್ದೀರಾ ಅಂತ ಕಮೆಂಟಲ್ಲಿ ನನಗೆ ತಿಳಿಸಿ, ಓಕೆನಾ? ನಾನು ಅಂದ್ಕೊಳ್ತಾ ಇರ್ತೀವಿ, ನಾನಂತ ಅಲ್ಲ ಪ್ರತಿಯೊಬ್ಬರು ಅಂದ್ಕೊಳ್ತಾ ಇರ್ತೀವಿ, ದೇವರ ಮುಂದೆ ಬಂದಾಗ ಏನಾದರೂ ಕೇಳ್ಕೋಬೇಕು, ದೇವ್ರ ಹತ್ರ ಏನಾದರೂ ಬೇಡ್ಕೋಬೇಕು, ನಮ್ಮ ಆಸೆ ಎಲ್ಲ ಏನಿದೆ ಅದನ್ನೆಲ್ಲ ಆದಷ್ಟು ಬೇಗ ಈಡೇರ್ಸಪ್ಪ ಅಂತ ಕೇಳ್ಕೋಬೇಕು ಅಂತ ಪ್ರತಿಯೊಬ್ಬರು ಅಂದ್ಕೋತಾ ಇರ್ತೀವಿ. ಬಟ್ ಆದರೆ ದೇವ್ರನ್ನ ನಾವು ಕಣ್ಣು ಮುಂದೆ ಬಂದ ತಕ್ಷಣ ದೇವರು ಸೊ ಅವ್ರನ್ನ ನೋಡ್ತಿದ್ದಂಗೆ ನಮಗೆ ಏನು ಕೇಳ್ಕೋಬೇಕು ಅನ್ನೋದೇ ಮರ್ತೋಗ್ಬಿಡುತ್ತೆ. ಜಸ್ಟ್ ದೇವ್ರನ್ನ ನೋಡ್ಕೊಂಡು ಸುಮ್ಮನೆ ಅಪ್ಪ ನೀನು ನೋಡಿದ್ರೆ ಸಾಕಪ್ಪ ನನಗೆ ಅಂತ ಅನಿಸುತ್ತೆ. ನಂಗೆ ಅದೇ ಫೀಲ್ ಆಗ್ತಾ ಇರುತ್ತೆ ಪ್ರತಿ ಸಲ ನಾನು ಮಂತ್ರಾಲಯಕ್ಕೆ ಬಂದಾಗೆಲ್ಲ. ಸೊ ನನಗೆ ಏನೋ ಒಂಥರ ಸೊ ರಾಯರನ್ನ ನೋಡಿದ್ನಲ್ಲ ಆ ಫೀಲೇ ಬೇರೆ. ಆ್ಯಂಡ್ ಇವಾಗ ಒಳಗಡೆ ಹೋಗ್ತಾ ಇದ್ವಿ. ಸೊ ಬೇಗನೆ ದರ್ಶನ ಆಯಿತು. ಅಲ್ಲಿಂದ ರಿಟರ್ನ್ ಹೊರಗಡೆ ಬರಬೇಕಾದ್ರೆ ಫೋಟೋ ತಗೊಳ್ಳೋಣ ಅಂತ ಹೇಳಿ ಎಲ್ಲ ಹೊರಗಡೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ನಾನು ಜಾಸ್ತಿ ಯಾವುದೂ ಕ್ಲಿಪ್ಪಿಂಗ್ಸ್ನ ತೊಗೊಂಡಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಟಿಫನ್ ಮಾಡೋದು, ಊಟ ಮಾಡೋದು, ಪ್ರಸಾದ ಏನಂತಾರೆ ಅದನ್ನು ಪ್ಯಾಕ್ ಮಾಡೋದಕ್ಕೆ ಹೋಗೋದು, ಅದನ್ನು ಯಾವುದನ್ನು ನಾನು ವೀಡಿಯೋ ತೊಗೊಂಡಿಲ್ಲ. ಸೊ ನೀವೇನು ನೋಡ್ತಾ ಇದ್ದೀರಾ, ಇದೇ ಒಂದು ರೂಮಲ್ಲಿ ನಾವು ಸ್ಟೇ ಆಗಿದ್ದು. ಸೊ ಇವಾಗ ಎಲ್ಲರೂ ಚೆಕ್ಔಟ್ ಆಗಿ ರಿಟರ್ನ್ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಸ್ಯಾರಿನ ಚೇಂಜ್ ಮಾಡಿದೆ, ಯಾಕಂದರೆ ಲಿಶಾಂತ್ನ ಅಂದರೆ ಅವನ್ನ ಕ್ಯಾರಿ ಮಾಡ್ಬೋದು ಸ್ಯಾರಿ ಹಾಕ್ಕೊಂಡು, ಬಟ್ ಫೀಡ್ ಮಾಡೋದು ಟ್ರೈನಲ್ಲಿ ಸ್ವಲ್ಪ ರಿಸ್ಕ್ ಆಗುತ್ತೆ ಅಂತ ಹೇಳಿ. ಸೊ ಇದೇ ನಿನ್ನೆ ಹಾಕ್ಕೊಂಡಿದ್ದ ಡ್ರೆಸ್ನೇ ಹಾಕ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಡ್ರೆಸ್ಸು ತೊಗೊಂಡು ಬರಬೇಕಾಗಿತ್ತು, ನಾನು ಅದನ್ನು ಅಪ್ಪಂದು ಮತ್ತು ಮಗುಂದು ಇಬ್ರದ್ದು ತಗೊಂಡು ಬಂದೆ, ಬಟ್ ನಾನು ಎತ್ಕೊಂಡು ಬಂದಿಲ್ಲ, ಹೊರಗಡೆನೇ ಇಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಇದೇ ಟಾಪ್ನೇ ಹಾಕ್ಕೊಂಡಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಈ ರೀತಿ ಆಗ್ತಾ ಇರುತ್ತೆ. ಸೊ ಬನ್ನಿ ಈಗ ಹೊರಡೋಣ. ರೂಮ್ ಚೆಕ್ಔಟ್ ಆಯಿತು. ಸೊ ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಬಂದಿದ್ದೀವಿ.
ರಮೇಶ್ ಅವ್ರೆ, ಎಫ್ ಟಿ ಅವ್ರೆ, ಬನ್ನಿ.
ಆಂಜನೇಯ ಟೆಂಪಲ್ ಹತ್ರ ಬಂದಿದ್ದೀವಿ, ಒಳಗಡೆ ಹೋಗೋಣ. ಜಿ ಜಿ ಕೈ ಮುಕ್ಕೊಳ್ಳಮ್ಮ, ಜಿ ಜಿನಾ ಕೈ ಮುಗಿರಿ ಅಮ್ಮ. ಕಾಲ್ ಕೈ ಕಾಲು ಚುಚ್ಚುತ್ತಾ ಇದೆ. ಅಬ್ಬಾ, ಕ್ಯೂ ನೋಡ್ತಾ ಇದ್ರೆ ತಲೆ ಗಿರ್ರ ಅಂತ ಇತ್ತು ನಮಗೆ. ಯಾಕಂದರೆ ಫ್ರಂಟಲ್ಲೂ ಅಷ್ಟೇ ಅಲ್ಲೂ ಕ್ಯೂ ಸಿಸ್ಟಮ್ ಇತ್ತು. ಈ ಬ್ಯಾಕ್ ಸೈಡಿಂದ ಹೋಗೋಣ ಅಂತ ಹೇಳಿದ್ರೆ ಇಲ್ಲೂ ಕ್ಯೂ ಸಿಸ್ಟಮ್ ಇದೆ. ನೀವೇ ನೋಡ್ತಾ ಇರ್ಬೋದು. ಸುತ್ಕೊಂಡು ಸುತ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡಬೇಕಾಗಿತ್ತು. ಸಿಕ್ಕಾಪಟ್ಟೆ ಕ್ಯೂ ಸಿಸ್ಟಮ್ ಇತ್ತು. ಆ್ಯಂಡ್ ನಾನಿಲ್ಲಿ ಫಸ್ಟ್ ಟೈಮ್, ಲಾಸ್ಟ್ ಟೈಮ್ ಬಂದಾಗ ಆಂಜನೇಯಂದು ಪಾದರಕ್ಷೆ ಇರುತ್ತೆ, ಸೊ ಅದನ್ನು ನಾನು ನೋಡಲಿಲ್ಲ. ಬಟ್ ಈ ಸಲ ನಾನು ಆಂಜನೇಯಂದು ಪಾದರಕ್ಷೆನ ನೋಡಿದೆ. ಅಂದರೆ ಅದು ಹೊರಗಡೆನೇ ಇರುತ್ತೆ. ಈಗ ನಾವೇನು ನಿಂತಿದ್ದೀವಿ ಈ ಬ್ಯಾಕ್ ಸೈಡ್ ಇದೆ ಅದು. ಸೊ ಅದನ್ನು ನೋಡಿ ತುಂಬಾ ಖುಷಿ ಆಯಿತು ನನಗೆ. ಆ್ಯಂಡ್ ಅದು ಅಲ್ಲದೆ ಅದು ಪಾದರಕ್ಷೆ ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿತ್ತು ಮಾತ್ರ. ಸೊ ಇವಾಗ ನಾವು ಬಿಚ್ಚಾಲೆ
ಮದುವೆ ಯಾವಾಗ?
ಏನಂತಾರೆ ಇದು, ಬಿಚ್ಚಾಲೆ ಅಪ್ಪಣ್ಣಾಚಾರ್ಯ ಸೇವಾ ಟ್ರಸ್ಟ್ ಅಂತ ಏನೋ ಬರೆದಿದ್ದಾರೆ ಇಲ್ಲಿ.
ಬರೀ ಎಂಗೇಜ್ಮೆಂಟ್ ಮಾತ್ರ ಇದಾ?
ರಾಯರು ಹನ್ನೆರಡು ವರ್ಷ ಇಲ್ಲೇ ತಪಸ್ ಮಾಡಿದಂತೆ. ಸೊ ಇವಾಗ ಬಂದಿದ್ದೀವಿ.
ಸರಿ ಆಯ್ತು. ಯಾಕೆ ನೋಡೋಣ ಹುಡುಗ ಎಂಗೇಜ್ಮೆಂಟ್ಗಂತೂ ಎಂಗೇಜ್ ಎಂಗೇಜ್ಮೆಂಟ್ಗಂತೂ ಬರಕ್ಕಲ್ಲ, ಅಟ್ಲೀಸ್ಟ್ ಫೋಟೋದಲ್ಲಿ ನೋಡ್ಕೊಳ್ಳೋಣ.
ಇದು ಲಾಸ್ಟ್ ಪ್ಲೇಸು ನಾವು ಬಂದಿದ್ದು. ಸೊ ಇಲ್ಲಿಂದ ನಾವು ರಿಟರ್ನ್ ಹೋಗ್ತೀವಿ. ನಮಗೆ ರಿಟರ್ನ್ ಟ್ರೈನ್ ಇದ್ದಿದ್ದು ಸೆವೆನ್ ಸೆವೆನ್ ಆರ್ ಸೆವೆನ್ ತರ್ಟಿಗೇನೋ ಟ್ರೈನ್ ಇತ್ತು ನಮಗೆ. ಸೊ ಇಲ್ಲಿಂದ ಬೇಗ ಬೇಗ ಎಲ್ಲ ದರ್ಶನ ಪಡ್ಕೊಂಡು ರಿಟರ್ನ್ ಹೋಗ್ತಾ ಇದ್ವಿ. ಸೊ ಆವಾಗ ಒಂದು ಕ್ಲಿಪ್ಪಿಂಗ್ಸ್ನ ತಗೊಳ್ಳೋಣ ಅಂತ ಹೇಳಿ ತಗೊಳ್ತಾ ಇದ್ದೆ. ಆ್ಯಂಡ್ ಇಲ್ಲಿ ಏನಂತಾರೆ ಮೊಸಳೆಗಳೆಲ್ಲ ಇರುತ್ತೆ ಅಂತ ಹೇಳ್ತಾ ಇದ್ದರು. ನನಗೆ ಹೌದಾ ಇಲ್ಲಿರುತ್ತಾ ಮೊಸಳೆ, ಮತ್ತು ಎಷ್ಟೋ ಜನ ಅಲ್ಲಿ ನೀರಲ್ಲಿ ನಿಂತ್ಕೊಂಡು ವೀಡಿಯೋಸ್ ಮಾಡೋದು, ಫೋಟೋಸ್ ಎಲ್ಲ ಹಾಕ್ತಾ ಇರ್ತಾರಲ್ವ, ಇನ್ಸ್ಟಾಗ್ರಾಮ್ಗಾಗಿರ್ಬೋದು ಯೂಟ್ಯೂಬಲ್ಲಾಗಿರ್ಬೋದು, ಈ ರೀತಿ ಪೋಸ್ಟ್ ಮಾಡ್ತಾ ಇರ್ತಾರಲ್ವ, ಅದು ಹೆಂಗೆ ಮೊಸಳೆ ಇರುತ್ತೆ, ಅವ್ರನ್ನ ಯಾರನ್ನೂ ತಿನ್ನೋದಿಲ್ವಾ ಅಂತ ಅಂದ್ಕೊಳ್ತಾ ಇದ್ದೆ. ಆ್ಯಂಡ್ ಅಲ್ಲಿ ನೋಡ್ತಾ ಇರ್ಬೋದು ಕೆಲವೊಬ್ಬರು ಅಲ್ಲೇ ಕೂತ್ಕೊಂಡು ಪಾತ್ರೆ ಸಾಮಾನು ಬೆಳಗೋದು ಅದನ್ನೆಲ್ಲ ಮಾಡ್ತಾಯಿದ್ರು. ಸೊ ನಾನು ಮಹಿನ ಅದನ್ನೇ ಕೇಳ್ತಾ ಇದ್ದೆ, ಸೊ ಅವ್ರಿಗೆ ಯಾರಿಗೂ ಮಹ ಮೊಸಳೆ ಕಚ್ಚಲ್ವಾ ಅಂತ. ಸೊ ಅವ್ರಿಗೆಲ್ಲ ಗೊತ್ತಾಗುತ್ತೆ ಮೇ ಬಿ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಆದರೂ ನಮ್ಮ ಕೇರ್ಫುಲ್ಲಲ್ಲಿ ನಾವು ಇರಬೇಕಲ್ವ. ಸೊ ನೋಡ್ತಾ ಇದ್ದೀರಾ ನೋಡಿ, ಇವರೆಲ್ಲ ಅಲ್ಲೇ ಕೂತ್ಕೊಂಡು ಪಾತ್ರೆ ಸಾಮಾನೆಲ್ಲ ಬೆಳಗ್ತಾಯಿದ್ರು. ಇವ್ರಿಗೆ ಯಾರಿಗೂ ಮೊಸಳೆ ಕಚ್ಚಲ್ವಾ ಅಂತ ಅಂದ್ಕೊಳ್ತಾ ಇದ್ದೆ ನಾನು. ಬಟ್ ಆದರೆ ಏನೋ ಗೊತ್ತಿಲ್ಲ ಅಪ್ಪ, ಬಟ್ ನಮ್ಮ ಕೇರ್ಫುಲ್ಲಲ್ಲಿ ನಾವು ಇರಬೇಕಲ್ವ. ಆ್ಯಂಡ್ ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. ನನಗೇನೋ ಒಂಥರ ಈ ದೇವಸ್ಥಾನ ಅಂತ ಹೇಳಿದ್ರೇ ಆ ಫೀಲೇ ಬೇರೆ, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರ್ತಾ ಇರೋದಾಗಿರ್ಬೋದು ನಮ್ಮನ್ನು ಎಲ್ಲೋ ಕರ್ಕೊಂಡು ಹೋಗ್ಬಿಡುತ್ತೆ. ಸೊ ಅಷ್ಟು ಚೆನ್ನಾಗಿರುತ್ತೆ. ಆ ದೇವಸ್ಥಾನಗಳಿಗೆ ನನಗೆ ಹೋಗೋದಕ್ಕೆ ತುಂಬಾ ಇಷ್ಟ. ದೇವಸ್ಥಾನ ಅಂತ ಹೇಳಿದ್ರೆ ಸಾಕು ಥಟ್ ಅಂತ ರೆಡಿ ಆಗಿಬಿಡ್ತೀನಿ ನಾನು. ದೇವಸ್ಥಾನಗಳಿಗೆ ಹೋಗಬೇಕು, ಅಲ್ಲಿ ಕೂತ್ಕೋಬೇಕು ಅನ್ನೋಷ್ಟು ನನಗೆ ತುಂಬ ಇಷ್ಟ.
ಪುಟಣಿ ಜೇ ಜೇನಾ ಎಲ್ಲಿದೆ? ಅಲ್ಲಿದೆ ಜೇ ಜೇ. ಟೆಂಪಲಿಂದ ರಿಟರ್ನು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು, ಟೀ, ಕಾಫಿ, ಬಜ್ಜಿ, ಬೋಂಡ ಅದು ಇದು ಇರುತ್ತಲ್ಲ, ಸೊ ಅದನ್ನೆಲ್ಲ ತಿನ್ಕೊಂಡು ನೆಕ್ಸ್ಟು ನಾವು ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಇದು ಎಷ್ಟು ದೊಡ್ಡದಾಗಿದೆ ನೋಡಿ ರೈಲ್ವೆ ಸ್ಟೇಷನ್. ಇದು ನೋಡೋರೊಳ್ಳೆ ದೇವಸ್ಥಾನ ಕಂಡಂಗೆ ಕಾಣಿಸ್ತಾ ಇದೆ. ಆ್ಯಂಡ್ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಇನ್ನೇನು ಟ್ರೈನ್ ಕೂಡ ಬರೋದಿತ್ತು. ನಾವೆಲ್ಲ ಲಗೇಜೆಲ್ಲ ಇಳಿಸ್ಕೊಂಡು ರಿಟರ್ನು ಬೆಂಗ್ಳೂರಿಗೆ ಹೋಗಬೇಕು. ಬೆಂಗಳೂರಿಂದ ನಾವು ಮತ್ತೆ ಇನ್ನೊಂದು ರಾಮನಗರ ಟ್ರೈನ್ಗೆ ಕ್ಯಾಚ್ ಮಾಡಬೇಕಾಗಿತ್ತು. ಆ್ಯಂಡ್ ಫುಲ್ ಸುಸ್ತಾಗಿತ್ತು. ನೆಕ್ಸ್ಟು ಇಲ್ಲಿಂದ ನಾನು ಹೊರಡಬೇಕಾದ್ರೆ ಯಾವುದು ವ್ಲಾಗ್ ಮಾಡ್ಕೊಂಡಿಲ್ಲ, ಯಾಕಂದರೆ ಅಷ್ಟು ಸುಸ್ತಾಗ್ಬಿಟ್ಟಿತ್ತು ಓಡಾಡಿ ಓಡಾಡಿ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. Love you all.